Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಉದ್ದಿನ ವಡ. ಒಂದು ಹಂಡ್ರೆಡ್ ಗ್ರಾಮ್ ಉದ್ದಿನ ಬೇಳೆ ನೆನೆಸ್ಕೊಂಡೇನಿ ರೀ ಆರಿಂದ ಎಂಟು ತಾಸು. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡಿನಿ ಒಂದು ಮೀಡಿಯಮ್ ಸೈಜ್. ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನೇ ಹೆಚ್ಕೊಂಡೀನಿ ರೀ. ಅರ್ಧ ಇಂಚು ಶುಂಠಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಕೊತ್ತಂಬರಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಇದು ಸೋಡಾ ರೀ. ಫಸ್ಟ್ ಇದು ಉದ್ದಿನ ಬೇಳೆ ಮಿಕ್ಸಿ ಹಾಕ್ಕೊಂಬಿಡೋಣ ರೀ. ಇದು ಉದ್ದಿನ ಬೇಳೆ ರುಬ್ಬಿದ್ದೆಲ್ಲ ಇದು ಒಂದು ಬೌಲ್ ಒಳಗೆ ತೆಗಿಯತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಮತ್ತು ಅಲ್ಲ ಕಟ್ ಮಾಡ್ಕೊಂಡು ಇದರೊಳಗೆ ಹಾಕ್ಕೊಳ್ಳೋಣ ರೀ. ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದು ಹಾಕ್ಕೊಳತ್ತೀನಿ ರೀ. ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು ಹಾಕ್ಕೊಳತ್ತೀನಿ ರೀ. ಗರಂ ಮಸಾಲ, ಚಿಟಿಕೆ ಅಡುಗೆ ಸೋಡಾ ಹಾಕತ್ತೀನಿ ರೀ. ಹಿಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಇದನ್ನೆಲ್ಲ ಒಂದು ಸಲ ಎಲ್ಲ ಚಲೋತ್ನಾಗ ಕಲಸ್ಕೊಂಬಿಡೋಣ ರೀ. ಕಲಸ್ಕೊಂಡಾಗೈತೆ ರೀ. ಈಗ ಎಣ್ಣೆ ಒಳಗೆ ಇದನ್ನು ವಡ ಹಾಕ್ಕೊಳ್ಳೋಣ ರೀ. ಬರ್ರಿ, ಇದು ಹೊಳಿ ಸಕ್ಕೊಂಬಿಡೋಣ ರೀ. ಉದ್ದಿನ ವಡ ರೆಡಿ ಆಗೈತೆ ರೀ, ತೆಗೆದು ಬಿಡೋಣ ರೀ ಇದನ್ನು. ಉದ್ದಿನ ವಡ ರೆಡಿ ಐತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಸಾಲೆ ವಡ ಮಾಡಿ ನೋಡಿರಿ.